ಇಂದು ಜುಲೈ ಹದಿನೇಳಕ್ಕೆ ದೇವಶಯನಿ ಏಕಾದಶಿ. ಈ ಕಾರ್ಯಗಳನ್ನ ಮಾಡಿದ್ರೆ ಇಷ್ಟಾರ್ಥ ನೆರವೇರೋದು. ಹಾಗೆ ಈ ರಾಶಿಯವರಿಗೆ ತುಂಬಾನೇ ಅದೃಷ್ಟ. ಹಾಗಾದ್ರೆ ಏನೆಲ್ಲ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಶಿವನನ್ನ ನಂಬುವುದಾದರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಹೌದು, ಧಾರ್ಮಿಕ ದೃಷ್ಟಿಯಿಂದ ದೇವಶಯನಿ ಏಕಾದಶಿ ತುಂಬಾನೇ ವಿಶೇಷವಾಗಿದೆ. ಯಾಕಂದ್ರೆ ಈ ದಿನದಂದು ಶ್ರೀ ವಿಷ್ಣು ಯೋಗ ನಿದ್ರೆಗೆ ಜಾರುತ್ತಾನೆ. ಇದನ್ನ ಚಾತುರ್ಮಾಸ ಅಂತ ಕರೆಯಲಾಗುವುದು. ಈ ಏಕಾದಶಿಯನ್ನ ಪದ್ಮ ಏಕಾದಶಿ, ಆಷಾಡ ಏಕಾದಶಿ, ಹರಿಶಯನಿ ಏಕಾದಶಿ ಅಂತಲೂ ಕರೆಯಲಾಗುತ್ತೆ. ದೇವಶಯನಿ ಏಕಾದಶಿಯ ಪೂಜಾ ಸಮಯ ಯಾವಾಗ, ಪೂಜಾ ವಿಧಿಗಳು ಏನು, ಇದರ ಪ್ರಾಮುಖ್ಯತೆ ಏನು ಎಂದು ನೋಡೋಣ ಬನ್ನಿ. ದೇವಶಯನಿ ಏಕಾದಶಿ ಜುಲೈ ಹದಿನೇಳು ಬುಧವಾರ. ಏಕಾದಶಿ ತಿಥಿ ಪ್ರಾರಂಭ ಜುಲೈ ಹದಿನಾರು ರಾತ್ರಿ ಎಂಟು ಮೂವತ್ಮೂರಕ್ಕೆ. ಏಕಾದಶಿ ತಿಥಿ ಮುಕ್ತಾಯ ಜುಲೈ ಹದಿನೇಳು ರಾತ್ರಿ ಒಂಬತ್ತು ಗಂಟೆ ಎರಡು ನಿಮಿಷಕ್ಕೆ. ಪಾರಣ ಸಮಯ ಜುಲೈ ಹದಿನೆಂಟು ಬೆಳಿಗ್ಗೆ ಐದು ಮೂವತ್ತೈದರಿಂದ ಎಂಟು ಇಪ್ಪತ್ತರವರೆಗೆ. ಏಕಾದಶಿಯ ವ್ರತ ನಿಯಮವನ್ನ ದಶಮಿಯಂದೇ ಮಾಡಲಾಗುವುದು. ಏಕಾದಶಿ ವ್ರತ ನಿಯಮವನ್ನ ದಶಮಿಯಂದು ಅಂದರೆ ಈ ವರ್ಷ ಜುಲೈ ಹದಿನಾರರಿಂದಲೇ ಪಾಲಿಸಬೇಕು. ಈ ದಿನ ಏಕಾದಶಿ ಮಾಡುವವರು ಉಪ್ಪನ್ನ ಬಳಸಬಾರದು. ಅಲ್ಲದೆ ಸಾತ್ವಿಕ ಆಹಾರವನ್ನ ಅಷ್ಟೇ ಸೇವಿಸಬೇಕು. ಈ ದಿನದಂದು ವ್ಯಕ್ತಿಯ ಹಾಸಿಗೆ ಮೇಲೆ ಮಲಗಬಾರದು. ಚಾಪೆ ಹಾಕಿ ನೆಲದ ಮೇಲೆ ಮಲಗಬೇಕು. ದಶಮಿ ಹಾಗೂ ಏಕಾದಶಿಯಂದು ಯಾವುದೇ ಸುಳ್ಳುಗಳನ್ನ ಹೇಳಬಾರದು. ಏಕಾದಶಿಯ ದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ನಂತರ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸಿ ಬಳಿಕ ದೇವರ ಕೋಣೆ, ಶ್ರೀ ವಿಷ್ಣುವಿನ ಮೂರ್ತಿಯನ್ನ ಸ್ವಚ್ಛ ಮಾಡಿ ಹೊಸ ವಸ್ತ್ರ, ಹೂವುಗಳು, ಹಣ್ಣುಗಳಿಂದ ಅಲಂಕರಿಸಿ. ಹೀಗೆ ಅಲಂಕರಿಸುವಾಗ ತುಳಸಿ ಅರ್ಪಿಸಲು ಮರೆಯಬೇಡಿ. ಶ್ರೀ ವಿಷ್ಣುವಿಗೆ ಪೂಜೆ ಸಲ್ಲಿಸುವಾಗ ಹಳದಿ ಬಣ್ಣದ ವಸ್ತ್ರ ಧರಿಸಿ ಹಳದಿ ಹೂವುಗಳು ಹಾಗೂ ಹಣ್ಣುಗಳನ್ನ ಅರ್ಪಿಸಿ ದೇವರಿಗೆ ತುಪ್ಪದ ದೀಪ ಹಚ್ಚಿ. ದೇವಶಯನಿ ಏಕಾದಶಿಯ ಮಹತ್ವ ಏನು? ಈ ದಿನ ಶ್ರೀ ವಿಷ್ಣುವಿನ ಪೂಜೆಗೆ ಮೀಸಲಾದ ದಿನ. ಇದು ಆಷಾಢ ಮಾಸದ ಹನ್ನೊಂದನೆಯ ದಿನದಂದು ಬರುತ್ತೆ. ಈ ದಿನದ ಬಳಿಕ ಶ್ರೀ ವಿಷ್ಣು ಲೋಕದ ಆಡಳಿತವನ್ನ ಶಿವನಿಗೆ ಕೊಟ್ಟು ಯೋಗ ನಿದ್ರೆಗೆ ಜಾರುತ್ತಾನೆ. ಇದನ್ನ ಚಾತುರ್ಮಾಸ ಎಂದು ಕರೆಯಲಾಗುತ್ತೆ. ದೇವಶಯನಿ ಪೂಜೆಯ ಬಳಿಕ ಹೀಗೆ ಮಾಡಿದ್ರೆ ಒಳ್ಳೆಯದು ಎಂದು ಹೇಳಲಾಗುತ್ತೆ.
ನೀವು ಏಕಾದಶಿ ಪೂಜೆಯನ್ನ ಮುಗಿಸಿದ ಬಳಿಕ ಶ್ರೀ ವಿಷ್ಣು ಶುದ್ಧವಾದ ಬಿಳಿ ಬಟ್ಟೆಯನ್ನ ಹಾಕಿ ಆ ಮೂರ್ತಿಯ ತಲೆ ಇಡಲು ತಲೆದಿಂಬು ಮಾಡಿ ಮಲಗಿಸಿ. ಶ್ರೀ ವಿಷ್ಣು ನಿದ್ರಿಸುತ್ತಿದ್ದಾನೆ ಎಂದು ಅರ್ಥ. ಬಳಿಕ ದಾನ ಧರ್ಮಗಳನ್ನ ಮಾಡಿದ್ರೆ ಪುಣ್ಯದ ಫಲ ಸಿಗುವುದು. ಶ್ರೀ ವಿಷ್ಣು ಮಂತ್ರ ಪಠಿಸಿ. ವಿಷ್ಣು ಮಂತ್ರಗಳು, ವಿಷ್ಣು ಮೂಲ ಮಂತ್ರ: ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ. ವಿಷ್ಣು ಗಾಯತ್ರಿ ಮಂತ್ರ: ಓಂ ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ವಿಷ್ಣು ಶಾಂತಾಕಾರಂ ಮಂತ್ರ: ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು. ಶುಭ ದಿನ.